ದಿನದ ವಿಡಿಯೋದಲ್ಲಿ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ನೆಗೆಟಿವಿಟಿ ಆಗ್ತಾ ಇದ್ರೆ, ಯಾವುದೇ ಕಾರಣದಿಂದ ಆತ್ಮದ ಹಾವಳಿ ಇತ್ತು, ಆತ್ಮದ ಕಾರಣದಿಂದ ರೋಗ ರುಜಿನಗಳಾಗಿದ್ದು, ಅಂತ ಸಂದರ್ಭದಲ್ಲಿ ದೇಹದ ಅಂಗಾಂಗಗಳಲ್ಲಿ ನೋವು ಬಾಧೆಗಳಿದ್ದು, ಈ ರೀತಿಯಾಗಿ ಮಾನಸಿಕ ಸಮಸ್ಯೆಗಳೇನಾದ್ರೂ ಕೂಡ ಇದ್ದು, ಇಂತಹ ಸಂದರ್ಭದಲ್ಲಿ ಮನುಷ್ಯ ಭಕ್ತಿ ಆಚರಣೆಯನ್ನು ಮಾಡುವ ಮೂಲಕ, ಧ್ಯಾನ ಮಾಡುವ ಮೂಲಕ, ಯೋಗ ಇತ್ಯಾದಿ ಮಾಡುವ ಮೂಲಕ, ಆಯುರ್ವೇದಿಕ್ ಮೆಡಿಸಿನ್ ಆದ್ರೂ ತಗೊಳ್ಳಿ, ಅನ್ಯ ಮೆಡಿಸಿನ್ ಆದ್ರೂ ತಗೊಳ್ಳಿ, ಸೂರ್ಯ ಚಿಕಿತ್ಸೆ, ಚಂದ್ರ ಚಿಕಿತ್ಸೆ, ಸೂರ್ಯದೇವನ ಚಿಕಿತ್ಸೆಯಿಂದ, ಚಂದ್ರದೇವನ ಚಿಕಿತ್ಸೆಯಿಂದ, ಅಥವಾ ಭೂಮಂಡಲದ ಪರಿಸರದ ಅನ್ಯ ಯಾವುದೋ ಒಂದು ಚಿಕಿತ್ಸಾ ಮಾಧ್ಯಮದ ಕಾರಣದಿಂದ, ಧಾರ್ಮಿಕ ಆಚರಣೆಗಳನ್ನ ಮಾಡುವ ಕಾರಣದಿಂದ ಆ ಮನುಷ್ಯ ಗುಣಮುಖವಾಗುತ್ತಾ ಇದ್ದರೆ ದೇಹದಾಗಿನ ನೆಗೆಟಿವಿಟಿ ಬಾಧೆ ಕೊಡೋದೇನ್ ಬಿಟ್ಟಿರೋದಿಲ್ಲ. ಪೂರ್ಣ ರೀತಿಯಲ್ಲಿ ಎಲ್ಲ ಕೂಡ ನಿರ್ನಾಮ ಆಗುವವರೆಗೆ ಅಥವಾ ಪೂರ್ಣ ರೀತಿಯಲ್ಲಿ ದೇಹ ಶುದ್ಧೀಕರಣ ಆಗುವವರೆಗೂ ಯಾವುದಾದರೂ ಒಂದು ರೂಪದಲ್ಲಿ ಅವುಗಳಿಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಮಟ್ಟಿಗೆ ಸಮಸ್ಯೆ ಕೊಡ್ಲಿಕ್ಕೆ ಪ್ರಾರಂಭವನ್ನು ಮಾಡ್ತಾ ಇರ್ತವೆ. ಆ ಸಂದರ್ಭದಲ್ಲಿ ಈ ವಿಡಿಯೋದ ವಿಷಯನೇ ಇದು. ನೀವು ಕ್ಲೀನ್ ಮಾಡ್ಕೋತಾ ಇದ್ದೀರಾ, ಸಮಸ್ಯೆ ನಿವಾರಣೆ ಮಾಡ್ಕೋತಾ ಇರ್ತೀರಾ, ಅಂತ ಸಂದರ್ಭದಲ್ಲಿ 100ರಲ್ಲಿ ಒಂದು 20% ಗುಣ ಆಗಿದೆ, 30 ಆಗಿದೆ, 40 ಆಗಿದೆ, 50 ಆಗಿದೆ, ಇನ್ನು 50 ಉಳ್ಕೊಂಡಿದೆ, 60% ಗುಣ ಆಗಿದೆ, 40 ಈ ತರ ಇದ್ದಾಗ ಅವುಗಳು ತೊಂದರೆ ಬಾಧೆಗಳನ್ನ ಕೊಡ್ತಾ ಇರ್ತವೆ ಅನ್ಕೊಳ್ಳಿ. ದೇಹ ಎಷ್ಟು ಪ್ರತಿಶತ ಇರುತ್ತೋ ನಿಮ್ಮಗಳಿಗೆ ಗೊತ್ತು. ಅಂತ ಸಂದರ್ಭದಲ್ಲಿ ಚಿಟಿಕೆ ಹೊಡೆಯೋದ್ರೊಳಗಡೆ ದೇಹದ ಯಾವುದೇ ಅಂಗಾಂಗಕ್ಕೆ ಸಮಸ್ಯೆ ಕೊಟ್ರೆ ಗುಣಪಡಿಸ್ತಕ್ಕಂಥದ್ದು ಹೇಗೆ? ಉದಾಹರಣೆಗೆ ಆ ಥರದ ಯಾವುದು ಚಿಕಿತ್ಸೆ? ಈಗ ನಿಮ್ಗೆ ಭುಜದಲ್ಲಿ ನೋವು ಉಂಟು ಮಾಡ್ತಾ ಇದ್ದು, ನಿಮ್ಮ ಸೊಂಟದಲ್ಲಿ ನೋವು ಉಂಟು ಮಾಡ್ತಾ ಇದ್ದು, ಮೊಳಕಾಲಿನಲ್ಲಿ ನೋವು ಉಂಟು ಮಾಡ್ತಾ ಇದ್ದು, ಪಾದಗಳಲ್ಲಿ ನೋವು ಉಂಟು ಮಾಡ್ತಾ ಇದ್ದು, ಹಿಂಡಿಯಲ್ಲಿ ನೋವು ಉಂಟು ಮಾಡ್ತಾ ಇದ್ದು, ಮೂಳೆಗಳಲ್ಲಿ ಯಾವ್ದಾದ್ರು ರೀತಿಯಾಗಿ ನೋವು ಉಂಟು ಮಾಡ್ತಾ ಇದ್ದು, ಕಣ್ಣುಗಳಲ್ಲಿ ನೋವು ಉಂಟು ಮಾಡ್ತಾ ಇದ್ದು, ಕಿವಿಯಲ್ಲಿ, ದೇಹದ ಯಾವುದಾದ್ರೂ ಅಂಗಾಂಗಗಳಿಗೆ ಸಂಬಂಧಪಟ್ಟಂತೆ ನೋವು ಕೊಡ್ತಾ ಇರ್ತಾ, ಅದರ ನಂತರದಲ್ಲಿ ಚಿಟಿಕೆ ಹೊಡೆಯೋದ್ರೊಳಗಡೆ ಆ ಸಮಸ್ಯೆಯನ್ನ ನಿವಾರಣೆ ಮಾಡದೆ ಬೇರೆ ಯಾವ ವಿಧಾನ ಕೂಡ ಏನು ಹೆಚ್ಚು ಅನುಸರಿಸ್ತಕ್ಕಂಥದ್ದು ಬೇಕಾಗಿರಲಿಲ್ಲ. ಯಾಕೆಂದ್ರೆ ನೀವು ಯಾವ ವಿಧಾನದಲ್ಲಿ, ನಾನು ಮೊದಲೇ ಹೇಳಿದಂತಹ ಯಾವುದೋ ಒಂದು ವಿಧಾನದಲ್ಲಿ ಚಿಕಿತ್ಸೆಯನ್ನ ನೀವು ಮಾಡಿಕೊಳ್ಳುತ್ತಿದ್ದರೆ, ಯಾವುದೋ ವಿಧಾನದಲ್ಲಿ ನೀವು ಚಿಕಿತ್ಸೆಯನ್ನ ಮಾಡಿಕೊಳ್ಳುತ್ತಿದ್ದರೆ ಅಂದ್ರೆ ನಿಮ್ಮ ಜೀವಾತ್ಮ ಚಿಕಿತ್ಸೆ ಮಾಡಿಕೊಳ್ಳುವ ವಿಧಾನದಲ್ಲಿ ಜಾಗೃತವಾಗಿದೆ, ಆ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಕಾನ್ಶಿಯಸ್ ಇದೆ, ಹಾಗಾಗಿ ಈ ವಿಧಾನದಲ್ಲಿ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಅನುಕೂಲ ಲಭ್ಯ ಆಗುತ್ತೆ ಎಂಬತಕ್ಕಂತಹ, ಅದು ಸ್ವಯಂ ಚಿಕಿತ್ಸಾಕಾರ ಆಗಿರುವ ಕಾರಣ, ಸ್ವಯಂ ವೈದ್ಯ ಆಗಿರುವ ಕಾರಣ ಅದಕ್ಕೆ ಗೊತ್ತಿರುತ್ತೆ. ಹಾಗಾಗಿ ಯಾವ ಜಾಗದಲ್ಲಿ ಸಮಸ್ಯೆ ಬಾಧೆಗಳಾಗ್ತಾ ಇರ್ತಾವೆ, ಗುಣಮುಖವಾಗುವ ದೇಹದಲ್ಲಿ ಪ್ರತಿಶತ ನಾನು ಹೇಳಿದ್ದೀನಿ ಮೊದಲೇ ನೆನಪಿರ್ಲಿ, ಯಾವ್ದು ಪ್ರಾರಂಭನೇ ಮಾಡಿಲ್ಲ, ಯಾರು ಕಾರ್ಯವನ್ನೇ ಮಾಡಿಲ್ಲ ಅವರಿಗಲ್ಲ, ಯಾರು ಕಾರ್ಯವನ್ನ ಮಾಡಿದ್ದೀರಾ, ಯಾರು ಪ್ರಾರಂಭವನ್ನ ಮಾಡಿದ್ದೀರಾ, ಗುಣಮುಖವಾಗ್ತಾ ಇದ್ದೀರಾ, ಗುಣಮುಖ ಎಷ್ಟೋ ಪ್ರತಿಶತ ಆಗಿದ್ದೀರಾ ಅಂತವರಿಗೆ ಸಂಬಂಧಪಟ್ಟಂತೆ.
ಯಾವಾಗ ಆ ರೀತಿಯಾದಂತಹ ನೋವುಗಳನ್ನ ಉತ್ಪತ್ತಿ ಮಾಡ್ತಾ ಇರ್ತವೆ ಅಥವಾ ನೋವುಗಳನ್ನ ಉಂಟು ಮಾಡ್ತಾ ಇರ್ತವೆ ಅಂತ ಸಂದರ್ಭದಲ್ಲಿ ಒಬ್ಬ ಮನುಷ್ಯನಿಗೆ ಉದಾಹರಣೆಗೆ ಹೇಳ್ತೇನೆ, ಈಗ ಮೊದಲೇ ಹೇಳಿದ್ದೇನೆ. ಆದ್ರೆ ಒಂದು ಜಾಗದಲ್ಲಿ ಉಸಿರು ಹಿಡಿತಕ್ಕಂಥದ್ದು, ನಂಗೆ ಉಸಿರು ಹಿಡಿದ್ಬಿಟ್ಟಿದ್ದೆ, ಎದ್ದೇಳಕ್ಕಾಯ್ತಿಲ್ಲ, ಕೂರಕ್ಕಾಗ್ತಾ ಇಲ್ಲ ಅಂತಾರೆ ಹೆಣ್ಮಕ್ಳು ಗಂಡ್ಮಕ್ಳು ಯಾರಾದ್ರೂ ಅಂತಾರೆ. ಯಾವ್ದಾರ ಒಂದು ವಯಸ್ಸಲ್ಲಿ ದೇಹದಲ್ಲಿ ಏನಾರ. ನಂತರದಲ್ಲಿ ಏನಾಯ್ತು, ಗಂಟ್ಲಲ್ಲಿ ಸಿಕ್ಕಾಕೊಂಡಂಗೆ ಆಗ್ಬಿಟ್ಟಿದ್ದೆ, ಉಗ್ಳು ನುಂಗಕ್ಕೂ ಹೋಗ್ತಾ ಇಲ್ಲ, ಉಗ್ಯಕ್ಕೂ ಆಗ್ತಾ ಇಲ್ಲ, ಅಯ್ಯೋ ಮೂಗಲ್ಲಿ ಉಸಿರಾಡಕ್ಕೆ ಆಗ್ತಾ ಇಲ್ಲ, ಏನೋ ಒಂಥರ ಕಟ್ತಂಗ ಆಗ್ಬಿಟ್ಟಿದೆ ಅಂತ, ಕಿವಿಯಲ್ಲಿ ಗುಮ್ ಅಂತ ಇದೆ, ಈಗ ತಾನೇ ಚೆನ್ನಾಗಿತ್ತು ಈಗ ಹಂಗಾಗ್ಬಿಟ್ಟಿದೆ ಅಂತ ಅಂತಾರೆ. ಅಯ್ಯೋ ತಲೆ ಬೆಳಗ್ಗೆಯಿಂದ ಚೆನ್ನಾಗಿತ್ತು, ಸಂಜೆವರೆಗೂ ಚೆನ್ನಾಗಿತ್ತು, ನಿನ್ನೆ ಎಲ್ಲ ಚೆನ್ನಾಗಿದೆ, ಈಗ ಈ ರೀತಿಯಾಗಿ ಇದಕ್ಕಿದ್ದಾಗೆ ತಲೆನೋವು ಬಂದಂತೆ ಆಗ್ತಾ ಇದೆ, ತಲೆ ಭಾರ ಆಗ್ತಾ ಇದೆ, ಏನೋ ತಲೆ ತೂಗ್ದಂಗೆ ಆಗ್ತದೆ, ತಲೆ ತಿರುಗ್ದಂಗೆ ಆಗ್ತಾ ಇದೆ, ನಾನು ಸ್ವಲ್ಪ ಕೂತ್ಕೋಬೇಕು, ನಾನು ರೆಸ್ಟ್ ಮಾಡ್ಬೇಕು, ನಂಗೆ ಕಾಫಿ ಮಾಡ್ಕೊಡಿ, ಅಥವಾ ನಂಗೆ ಕಷಾಯ ಮಾಡ್ಕೊಡಿ, ನನ್ಗೆ ಆ ಔಷಧಿ ಕೊಡಿ, ನಂಗೆ ಈ ಔಷಧಿ, ಈ ಥರದ್ದು ಏನಾದ್ರು ಪ್ರಕಟ. ನಂತರ ಅಯ್ಯೋ ಕೂತಿದ್ದೆ ಕಾಲೆಲ್ಲ ಒಂಥರ ಸೋತಂಗ ಆಗ್ತಾ ಇದ್ದಾವೆ, ಕೈಗಳಲ್ಲಿ ಶಕ್ತಿನೇ ಇಲ್ಲ, ಏನೋ ಒಂದ್ ರೀತಿ ನಿಶಕ್ತಿ ಹಿಂಗಾಗ್ತಿದ್ದಾರೆ, ನಿನ್ನೆ ತಾನೇ ಚೆನ್ನಾಗಿದ್ದೀನಿ, ಬೆಳಗ್ಗೆ ತಾನೇ ಎಷ್ಟೋ ಕೆಲಸ ಕಾರ್ಯಗಳೆಲ್ಲ ಮಾಡಿದ್ದೇನೆ, ಯಾವ ರೀತಿಯಾದ ಚಟುವಟಿಕೆ ಅದೆಲ್ಲ ಮಾಡ್ಬೇಕಾದ್ರೆ ಏನೂ ಇಲ್ಲ, ನಂಗೆ ಇಕ್ಕಿದ್ದ ಹಾಗೆ ಈಗಾಗಿದೆ ಅಂತ ನಿಮ್ಗೆ ಅಂತ ಇದ್ರೆ, ಅನ್ನಿಸ್ತಾ ಇದ್ರೆ ದೇಹದಲ್ಲಿ ಇನ್ನೂ ಬೇಕಾದಷ್ಟು ಲಕ್ಷಣ ಇದೆ. ಅವ್ರವ್ರಿಗೆ ಸಂಬಂಧಪಟ್ಟಂತೆ ತಗೊಳ್ಳಿ, ಸಡನ್ ಆಗಿ ಆಗ್ತಾವೆ, ದೇಹದ ಯಾವುದೇ ಅಂಗಾಂಗಗಳಲ್ಲಾಗಿರ್ಬೋದು, ಬುದ್ಧಿಗೆ ಸಂಬಂಧಪಟ್ಟಂತಾಗಿರ್ಬೋದು. ನಿನ್ನೆ ತಾನೇ ಎಲ್ಲಾ ಕಾರ್ಯಗಳನ್ನು ಮಾಡಿದ್ರೆ ಅಥವಾ ಈಗ ಸ್ವಲ್ಪ ಸಮಯದಲ್ಲಿ ಎಲ್ಲಾ ನಿಮ್ಗೆ ನೆನಪಾಗ್ತಾ ಇತ್ತು, ಇನ್ನೊಂದು ಸ್ವಲ್ಪ ಸಮಯಕ್ಕೆ ಹೋದಂತೆ ತಲೆ ಭಾರ ಆಗ್ತಕ್ಕಂಥದ್ದು, ವಿಷಯಗಳು ಗೊತ್ತಾಗೋದಿಲ್ಲ, ಎಲ್ಲಿ ಕೀ ಇಟ್ಟಿದ್ದೀನಿ ಅಂತ ಗೊತ್ತಾಗೋದಿಲ್ಲ, ಎಲ್ಲಿ ಪೆನ್ ಇಟ್ಟಿದ್ದೀನಿ ಅಂತ ಗೊತ್ತಾಗೋದಿಲ್ಲ, ಪುಸ್ತಕ ಇಟ್ಟಿದ್ದೀನಿ, ವಸ್ತುಗಳೇನಾದ್ರೂ ಇಟ್ಟಿದ್ದೀನಿ ಗೊತ್ತಾಗಲ್ಲ, ಯಾವುದೇ ಪರಿಕರಗಳು ಅವರವರ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಅದು ಗೊತ್ತಾಗ್ತಾ ಇಲ್ಲ ಅಂದ್ರೆ ಆಮೇಲೆ ಆ ಸಮಯ ಮುಗೀತು, ಅದರ ನಂತರದಲ್ಲಿ ಮತ್ತೆ ಗೊತ್ತಾಗ, ಓ ನಾನು ಇಲ್ಲೇ ಇಟ್ಟಿದ್ದೆ, ಮರ್ತು ಬಿಟ್ಟಿದ್ದೀನಲ್ಲ, ಈಗ ನೆನಪಾಯ್ತು ನನಗೆ. ಈ ತರ ಕಾರ್ಯಾವಳಿಗಳು ಘಟಿಸಿದ್ದರೆ ವಿಶೇಷವಾಗಿ ಗಮನಿಸಿ, ದೇಹದ ಯಾವುದೋ ಒಂದು ಭಾಗದಲ್ಲಿ ಗಟ್ಟಿತನ ಎಂಬತಕ್ಕಂಥದ್ದು ನಿರ್ಮಾಣವಾಗಿರುತ್ತೆ. ಡಾಕ್ಟರ್ ಸ್ಕ್ಯಾನ್ ಮಾಡಿದ್ರೆ ಮೂಳೆಯಲ್ಲಿ ಇದು ಮಾಡಿ ನೋಡಿ, ಇಲ್ಲಿ ರಕ್ತ ಕಟ್ಕೊಂಡಿದೆ, ಇಲ್ಲಿ ವಾಯು ಕಟ್ಕೊಂಡಿದೆ, ಇಲ್ಲಿ ನೀರ್ ಕಟ್ಕೊಂಡಿದೆ ಅಂತಾರೆ. ಚೆಕ್ ಮಾಡಿದ್ರೆ ಅದಕ್ಕೆ ಹಿಂಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ರೆಮಿಡೀಸ್ ಮಾಡ್ಬೇಕು, ಏನ್ ಔಷಧಿ ಬರಿಬೇಕು ಬರೀತೆ. ಅಂದ್ರೆ ಏನಾಯ್ತು, ಯಾವುದೇ ಮೂಳೆಗಳ ಜಾಗ ಆಗಿರ್ಬೋದು, ಯಾವುದೇ ಅಂಗಾಂಗಗಳಾಗಿರ್ಬೋದು, ಅಂತ ಸಂದರ್ಭದಲ್ಲಿ ನಿಮ್ಗೆ ನೋವಿರುತ್ತೆ ಅಂದ್ರೆ ಬೇಕಾದ್ರೆ ಪ್ರೆಸ್ ಮಾಡಿ ನೋಡಿ, ಎಲ್ಲಾದ್ರೂ ಊತ ಆಗಿರುತ್ತೆ, ಇಟ್ಕೊಂಡಿರ್ತೀರ ಅನ್ಕೊಳ್ಳಿ, ಈಗ ಏನಾರು ಇಟ್ಕೊಂಡ್ರಿ ಯಾವ್ದಾರ ಒಂದ್ ಜಾಗಕ್ಕೆ ಕೈಗೆ, ಅಲ್ಲಿ ಊದ್ಕೊಂಡಿದ್ದೆ, ಆ ಜಾಗ ಮುಟ್ಟಿ ಪಕ್ಕದ ಜಾಗವನ್ನು ಮುಟ್ಟಿ, ಪಕ್ಕದ ಜಾಗವನ್ನು ಮುಟ್ಟಿದ್ರೆ ಏನಾಗುತ್ತೆ, ಸ್ಮೂತ್ ಇರುತ್ತೆ, ಯಾವ ನೋವು ಇರುತ್ತೆ ಆ ಜಾಗ ಬಾಧೆ ಇರುತ್ತೆ. ಇದು ಏಟ್ ಮಾಡ್ಕೊಂಡಿರ್ತಕ್ಕಂಥದಕ್ಕೆ ಉದಾಹರಣೆ ಕೊಡ್ತಾ ಇರ್ತೀನಿ ನಾನು ನಿಮ್ಗೆ. ಇಲ್ಲಿ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಏನಾಗಿರುತ್ತೆ, ಆ ಜಾಗ ಸರಾಗವಾಗಿ ಸಮಾನವಾಗಿರೋದಿಲ್ಲ, ಆ ಜಾಗ ಗಟ್ಟಿ ಇರುತ್ತೆ. ಆ ಗಟ್ಟಿ ಇರ್ತಕ್ಕಂಥ ಜಾಗದಲ್ಲಿ ಏನಾಗುತ್ತೆ, ಆತ್ಮದ ಗತಿ ಮತ್ತೆ ಗಾತ್ರ, ಅವುಗಳ ಕಾರ್ಯ ಇದೆಲ್ಲ ನಾನು ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಅದನ್ನು ನೀವು ಸ್ವಲ್ಪ ಅಬ್ಸರ್ವ್ ಮಾಡಬೇಕು, ಅದನ್ನು ವಿಚಾರ ಮಾಡಬೇಕು, ತಿಳಿಬೇಕು ನೋಡಿ.
ಆ ಸಂದರ್ಭದಲ್ಲಿ ಗಾತ್ರದ ಅನುಸಾರವಾಗಿ, ಆತ್ಮಗಳ ಗಾತ್ರದ ಅನುಸಾರವಾಗಿ ಏನ್ ಮಾಡ್ತಾವೆ, ಆ ಜಾಗದಲ್ಲಿ ಕೂತಿರ್ತಾವೆ. ಕೂತ್ಕೊಂಡಿದ್ದಂಥ ಸಂದರ್ಭದಲ್ಲಿ ಏನ್ ಮಾಡ್ತಾವೆ, ಸ್ವಲ್ಪ ಪ್ರಮಾಣದಲ್ಲಿ ಇರ್ತಾವೆ ಅನ್ಕೊಳ್ಳಿ, ಕೂತ್ಕೋತಾವೆ. ಈಗ ಉದಾಹರಣೆಗೆ ಒಂದು ಭುಜ, ಯಾರಿಗೋ ಒಬ್ರಿಗೆ ಹಿಂಗೆ ಭುಜ ಎಳಿತಾ ಇದೆ, ಹಿಂಗಾಗ್ತಾ ಇಲ್ಲ ಅವ್ರಿಗೆ, ಇಲ್ಲಿ ನೋವು ನೋವು, ಇನ್ನೆಲ್ಲ ದೇಹ ಎಲ್ಲ ಚೆನ್ನಾಗಿದೆ, ಇದೊಂದೇ ಪಾಯಿಂಟ್ ಅವರಿಗೆ ನೋವಿದೆ. ಹಾಗೆ ಸೊಂಟ ತಗೊಳ್ಳಿ, ಕಾಲು ತಗೊಳ್ಳಿ, ಮೊದಲು ಹೇಳಿದಂತೆ ಯಾವ್ದಾರ ಅಂಗಾಂಗಗಳನ್ನು ತಗೊಳ್ಳಿ. ಈಗ ಈ ಜಾಗದಲ್ಲಿ ಮೊದಲು ಸ್ವಲ್ಪ ನೋವಿತ್ತು, ಈಗ ವಿಪರೀತ ಆಗ್ಬಿಡುತ್ತೆ, ಇಲ್ಲೆಲ್ಲ ಊದ್ಕೊಂಡಿದೆ ಕಣ್ರಿ, ಹಾಗೆ ಹೀಗೆ ಅಂದ್ರೆ ಹೆಣ್ಮಕ್ಳಂತ ಇರ್ತಾರೆ ಅಲ್ವಾ. ಆ ಸಂದರ್ಭದಲ್ಲಿ ನೀವು ಗಮನಿಸಿ, ಇಲ್ಲಿದ್ದಂತ ಜಾಗ ಊದುಕೊಳ್ಳುತ್ತೆ ಅಂದ್ರೆ, ನೋವು ಬರುತ್ತೆ ಅಂದ್ರೆ ಅದು ಕೆಟ್ಟ ವಾಯುತತ್ವ. ಶುದ್ಧ ವಾಯುತತ್ವ ಮನುಷ್ಯನನ್ನ ಆರೋಗ್ಯಪೂರ್ಣವಾಗಿಡುತ್ತೆ. ಈಗ ಇಲ್ಲಿ ಯಾವುದು ಆತ್ಮ ಬಂದು ಕೂತ್ಕೊಂಡು ನೆಗೆಟಿವಿಟಿ ಇದೆ, ರಿಮೂವ್ ಮಾಡ್ತಾ ಇದ್ದೀರಾ ನಿಮ್ ದೇಹದಲ್ಲಿ, ಅದರಿಂದಾಗಿ ದೇಹದಲ್ಲಿ ಚಲನೆ ಆಗ್ತಾ ಇದೆ. ಒಂದ್ ಜಾಗದಲ್ಲಿ ಇರಕ ನಿಮ್ಮ ನಿಯಂತ್ರಣ ಮಾಡ್ಲಿಕ್ಕೆ ಅಥವಾ ನಿಮ್ಗೆ ಬಾಧೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಒಂದ್ ಜಾಗದಲ್ಲಿ ಕೂತು. ಹಾಗೇನ್ ಮಾಡ್ತೀವಿ, ಉಸಿರಾಡ್ತಕ್ಕಂಥ ಸಂದರ್ಭ ನಿಮ್ ಕಾರ್ಯ ನಡೆದೇ ನಡೆಯುತ್ತೆ. ದೇಹ ಅಂದ್ಮೇಲೆ ಯಾವ ಉಸಿರು ಬರುತ್ತೆ ಅದು ತಗೊಳುತ್ತೆ, ಯಾವ್ದು ನೆಗೆಟಿವಿಟಿ ಯಾವ ಜಾಗದಲ್ಲಿ ಕೂರುತ್ತೆ ಆ ಉಸಿರು ಏನ್ ಉಸಿರಾಡ್ತಾನೆ ಮನುಷ್ಯ, ಆ ವಾಯುತತ್ವನ ಆ ಒಂದು ನೆಗೆಟಿವಿಟಿ ಉಸಿರು ಹೇಳ್ಕೊಳ್ಳುತ್ತೆ. ಆಗೇನ್ ಮಾಡುತ್ತೆ, ಅದು ಉಸಿರು ಬಿಡುತ್ತೆ. ಉಸಿರು ಬಿಟ್ಟಂತ ಸಂದರ್ಭದಲ್ಲಿ ಏನಾಗುತ್ತೆ, ಕೆಟ್ಟ ವಾಯುತತ್ವ, ಅದ್ರಲ್ಲಿ ಇರೋದೇ ಕೆಟ್ಟ ವಾಯುತತ್ವ, ಅದೇ ಸ್ವಯಂ ಕೆಟ್ಟ ವಾಯುತತ್ವ. ಕಲುಷಿತ ಕಾರಣಗಳಿಂದ ಆತ್ಮಕ್ಕೆ ಮುಕ್ತಿ ಸಿಕ್ಕಿರೋದಿಲ್ಲ, ರೋಗ ರುಜಿನಗಳಿಂದ ಕೂಡಿರುತ್ತೆ. ಅದರಿಂದ ಏನಾಗುತ್ತೆ, ಅದು ಉಸಿರಾಟದ ಮೂಲಕ ಗಾಳಿಯನ್ನು ಏನ್ ತಗೊಳುತ್ತೆ ಅದನ್ನೇ ಉಗುಳುತ್ತೆ, ಹೊರಗಡೆ ಬಿಡುತ್ತೆ. ಆಗೇನಾಗುತ್ತೆ, ಸ್ವಲ್ಪ ನೋವಿದ್ದಿದ್ದು ಅದು ಎಷ್ಟು ಸಮಯ ಒಂದು ಜಾಗದಲ್ಲಿ ಕೂತು ಉಸಿರಾಟ ಆಡ್ಲಿಕ್ಕಾಯ್ತು, ಅದಿನ್ನೇನು ಮಾಡೋದಿಲ್ಲ, ಉಸಿರು ತಗೊಳ್ಳುತ್ತೆ, ಉಸಿರು ಬಿಡುತ್ತೆ. ಆಗ ಕೆಟ್ಟ ಕೀಟಾಣುಗಳೇನಾಗುತ್ತೆ, ನಿಮ್ಮ ರಕ್ತದಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ಶಿಲೀಂಧ್ರ ಆಗಿರ್ಬೋದು, ಅದಕ್ಕೆ ಕೊಲ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ. ಈಗ ನಿಮ್ಮ ದೇಹ ಇದೆ, ಒಂದು ಸೂಜಿಯನ್ನು ಹೀಗೆ ನಿಮ್ಗೆ ಚುಚ್ಚುತ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ವಿರುದ್ಧ, ಈ ದೇಹಕ್ಕೆ ವಿರುದ್ಧ ಸೂಜಿ, ಈ ದೇಹಕ್ಕೆ ಈಗ ನೀವು ಹತ್ತಿ ಅಥವಾ ಹಿಂಗೇನಾದ್ರೂ ಹಿಂಗ್ ಮಸಾಜ್ ಮಾಡಿದ್ರೆ, ಹತ್ತಿ ತಗೊಂಡು ಮಸಾಜ್ ಮಾಡಿದ್ರೆ ಅಂದ್ರೆ ಅದಕ್ಕೆ ಅನುಕೂಲ. ಈಗ ಸೂಜಿ ವಿರುದ್ಧ. ಹಾಗೆ ನೆಗೆಟಿವಿಟಿ ವಾಯುತತ್ವ ಏನಿದೆ ಅದು ಕೆಟ್ಟ ಕೀಟಾಣುಗಳಿಂದ ಕೂಡಿರುತ್ತೆ. ರಕ್ತದಲ್ಲಿರ್ತಕ್ಕಂತಹ ಅಶುದ್ಧ ಬ್ಯಾಕ್ಟೀರಿಯಾ, ಶಿಲೀಂಧ್ರ ಇತ್ಯಾದಿ ಎಲ್ಲ ಇರ್ತಾವಲ್ವಾ, ಅವುಗಳಿಗೆ ಹಾನಿ ಮಾಡ್ತಾ ಇರ್ತಾರೆ. ಅದರಿಂದಾಗಿ ಅವು ಸಾಯ್ತಾ ಇರ್ತಾರೆ. ಗಮನಿಸಿ ಗಮನಿಸಿ, ಯಾವಾಗ ಕೆಟ್ಟ ವಾಯುತತ್ವ ಇರುತ್ತೆ ಆ ಸಂದರ್ಭದಲ್ಲಿ ಆ ರಕ್ತದಲ್ಲಿ ಶುದ್ಧ ಇರ್ತಕ್ಕಂತಹ ಬ್ಯಾಕ್ಟೀರಿಯಾ ಇತ್ಯಾದಿ ಏನಾಗ್ತವೆ, ಅವು ಸಾಯ್ತಾ ಇರ್ತಾವೆ ಈ ಕೆಟ್ಟ ವಾಯುತತ್ವದ ಕಾರಣದಿಂದ. ಆಗೇನಾಗುತ್ತೆ, ಇದು ಊದ್ಕೊಳ್ಳುತ್ತೆ. ನೀವೇನ್ ಮಾಡ್ತೀರಾ, ಅಮೃತಾಂಜನ ಹಾಕ್ತೀರಾ, ಅಯೋಡೆಕ್ಸ್ ಹಾಕ್ತೀರಾ, ವಿಕ್ಸ್ ಹಾಕ್ತೀರಾ, ಅಥವಾ ಏನಾದ್ರು ಒಂದು ಹಾಕ್ತೀರಾ. ಅದ್ರಲ್ಲಿ ಏನಿದೆ, ಅದ್ರಲ್ಲೂ ಸೆಲ್ ಇದೆ. ಯಾವ್ದಿದೆ, ಯಾವ ಔಷಧಿನ ನೀವು ಬಳಸ್ತಾ ಇರ್ತೀರಾ, ಅಥವಾ ಬೆಂಕಿ ತಕೋಗ್ತೀರಾ, ಶಾಖ ಕೊಡ್ತೀರಾ. ಶಾಖ ಕೊಟ್ರೆ ಏನಾಗುತ್ತೆ, ಆ ಕೆಟ್ಟ ಕೀಟಾಣು ಯಾವ್ದಿತ್ತು ಅದು ಸುಟ್ಟೋಗ್ತಾವೆ. ಕೆಟ್ಟ ಕೀಟಾಣು ಏನಿತ್ತು ಅದು ಸುಟ್ಟೋಗ್ತಾವೆ. ಅದ್ರ ಅರ್ಥ ಏನು, ಅದ್ರಲ್ಲಿ ಕೆಟ್ಟ ಕೀಟಾಣುವನ್ನು ಉತ್ಪತ್ತಿ ಮಾಡ್ತಾ ಇದೆ, ನೆಗೆಟಿವಿಟಿ ಅದ್ರಲ್ಲಿ ಇರೋದನ್ನ ಉಸಿರಾಟದ ಮೂಲಕ ಬೇರೆ ಇನ್ನೇನು ಕಾರ್ಯ ಮಾಡಲ್ಲ.
ಉಸಿರು ತಗೊಳ್ಳೋದು ಬಿಡೋದು, ಬಿಟ್ಟಂತೆ ಬಿಟ್ಟಂತೆ ನೀವು ಎಷ್ಟು ಅವಕಾಶ ಕೊಡ್ತೀರಾ, ಸುಮ್ಮನೆ ಇರ್ತೀರಾ, ಏನು ಟ್ರೀಟ್ಮೆಂಟ್ ಮಾಡೋದಿಲ್ಲ. ಆಗೇನಾಗುತ್ತೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಊದ್ಕೊಬಿಡುತ್ತೆ. ಮಾತ್ರೆ ಕೊಟ್ರೆ ಏನಾಗುತ್ತೆ, ಮಾತ್ರೆಯಲ್ಲಿ ಅದನ್ನು ಸಾಯಿಸ್ ಕೀಟಾಣು ಇರುತ್ತೆ, ಅದಕ್ಕೆ ಸಾಯ್. ಈಗ ಕ್ಷಿಪ್ರಗತಿಲಿ ಚಿಟಿಕೆ ಹೊಡೆಯೋದ್ರೊಳಗಡೆ ನಷ್ಟಗೊಳಿಸ್ತಕ್ಕಂಥದ್ದು. ಯಾವ ದೇಹದ ಅಂಗಾಂಗಗಳಲ್ಲಿ ನೋವು ಬಾಧೆಗಳಾಗ್ತಾ ಇದೆ ಅದನ್ನ ನೀವು ಸ್ಪರ್ಶ ಮಾಡಿ, ನಂತರ ಸ್ಪರ್ಶ ಮಾಡಿದ ನಂತರ ಅಲ್ಲಿ ಗಟ್ಟಿತನ ಎಲ್ಲಾಗಿರುತ್ತೆ, ಅದೇ ಮುಖ್ಯವಾಗಿ ನೆಗೆಟಿವಿಟಿ ನಿವಾರಣೆ ಆಗ್ತಕ್ಕಂಥದ್ದು. ಆ ಜಾಗದಲ್ಲಿ ನೆಗೆಟಿವಿಟಿ ಏನಿರುತ್ತೆ ಅದು ಒಂದು ಜಾಗಗಳಲ್ಲಿ ಕೂರ್ತಕ್ಕಂಥ ಕಾರ್ಯ ಮಾಡುತ್ತೆ, ಉಸಿರಾಡ್ತಾ ಇರುತ್ತೆ. ಆಗ ಉಸಿರನ್ನ ಬಿಗಿ ಇಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಒಂದು ಕುಂಭಕ ಅಭ್ಯಾಸ ಇದ್ರೆ ನಿಮ್ಮ ಅಭ್ಯಾಸ ಇದ್ದಂಥ ಪಕ್ಷದಲ್ಲಿ ಕುಂಭಕ ಅಭ್ಯಾಸವನ್ನು ಮಾಡು, ಉಸಿರನ್ನ ಬಿಗಿ ಹಿಡಿತಕ್ಕಂಥದ್ದು, ನಿಧಾನವಾಗಿ ಬಿಡ್ತಕ್ಕಂಥದ್ದು, ಅಥವಾ ಉಸಿರನ್ನ ಬಿಡ್ತಕ್ಕಂಥದ್ದು, ಬಿಟ್ಟ ನಂತರ ಉಸಿರನ್ನ ಬಿಗಿ ಹಿಡಿತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಏನಾಗಿರುತ್ತೆ, ಹೀಗೆ ಇಲ್ಲ ಒಂದು ಯಾವುದೋ ಒಂದು ಪಾಯಿಂಟ್ ಅಲ್ಲಿ ಇದೆ, ಅಲ್ಲಿ ಒಂದು ಪಾಯಿಂಟ್ ಅಲ್ಲಿ ಇದೆ ಆತ್ಮ, ಅದಕ್ಕೆ ಹೀಗೆ ನಿಧಾನಕ್ಕೆ, ನಿಮ್ಗೆ ಗಾಯ ಮಾಡ್ಕೋಬಾರ್ದು, ನೀವು ನಿಧಾನಕ್ಕೆ ಹೀಗೆ ಚಿವುಡ್ತಕ್ಕಂಥ ಕಾರ್ಯ ಮಾಡಿ. ಕುಂಭಕಾಭ್ಯಾಸವನ್ನು ಮಾಡಬೇಕು ಅಥವಾ ಉಸಿರನ್ನ ಬಿಗಿ ಹಿಡಿಬೇಕು. ಅಂತ ಸಂದರ್ಭದಲ್ಲಿ ಹೀಗೆ ಚಿವುಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಆಗ ಏನಾಗುತ್ತೆ ಅಂದ್ರೆ ಅದೇನು ಸತ್ತೋಗೋದಿಲ್ಲ, ಬದಲಿಗೆ ಅದಕ್ಕೆ ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ವಾಯುತತ್ವವನ್ನು ತಗೊಳ್ಳೋದು, ವಾಯುತತ್ವವನ್ನು ಬಿಡೋದು, ಈ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಈ ರೀತಿಯಾಗಿ ನೀವು ಪ್ರೆಸ್ ಮಾಡ್ತಿದ್ದಂಥ ಪಕ್ಷದಲ್ಲಿ ಈ ರೀತಿ ಚಿವುಟ್ತಾರಲ್ವಾ, ಹೀಗೆ ಆ ಥರ ನೀವು ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಅದು ಉಸಿರಾಡಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ಕೆಟ್ಟ ವಾಯುತತ್ವವನ್ನು ಸ್ಪ್ರೆಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಅದು ಹಂತ ಹಂತವಾಗಿ ನೋವು ಕಡಿಮೆ ಆಗುತ್ತೆ, ಜೊತೆಗೆ ನೆಗೆಟಿವಿಟಿನ ಆ ಜಾಗ ಬಿಟ್ಟು ಹೋಗ್ತಕ್ಕಂಥದ್ದಾಗುತ್ತೆ, ಅಥವಾ ಸಾಯ್ತಕ್ಕಂಥದ್ದು ಕೂಡ ಕ್ರಮೇಣ ಅದರ ಶಕ್ತಿ ಏನಿದೆ ಅದು ಕುಗ್ತಕ್ಕಂಥದ್ದಾಗುತ್ತೆ. ಆ ರೀತಿಯಾಗಿ ನೀವು ನಿರಂತರ ಪ್ರಯತ್ನ ಮಾಡ್ಬೇಕು. ಎಷ್ಟು ಹಠಮಾರಿ ಅಥವಾ ಕೆಟ್ಟ ವಾಯುತತ್ವಗಳಿರ್ತಾವೆ ಒಬ್ಬೊಬ್ಬರ ದೇಹದಲ್ಲಿ ನೋಡಿದ ಪಕ್ಷ ಮನುಷ್ಯ ನಿಯಂತ್ರಣ ದಾರಿಲಿ ಬೀಳ್ತಾರೆ, ಅಲ್ಲಿ ಬೀಳ್ತಾರೆ, ಕುಡ್ದು ಬಿದ್ದಂಗೆ ಬಿದ್ದಿರ್ತಾರೆ, ಕುಡಿದಾನೆ ಬಿದ್ದಿರ್ತಾರೆ, ಕುಡ್ದು ಬಿದ್ದಿರ್ತಾರೆ, ಈ ಥರದ್ದೆಲ್ಲ ಆದಾಗ ಎಷ್ಟು ಮಟ್ಟಿಗೆ ಕ್ರಿಟಿಕಲ್ ಆಗಿರ್ತವೆ ಅಂದ್ರೆ ಕೆಟ್ಟ ಒರಟುತನ ಮತ್ತೆ ಕೆಟ್ಟ ರೀತಿಯಾಗಿ ಹಠಮಾರಿತನ ಎಂತಕ್ಕಂಥದ್ದು ಇರುತ್ತೆ. ಅದರಿಂದಾಗಿ ನೀವು ಅದು ನಿವಾರಣೆ ಆಗೋರಿಗೆ ಏನ್ ಮಾಡ್ಬೇಕು, ಈ ರೀತಿಯಾಗಿ ಪ್ರೆಸ್ ಮಾಡ್ತಾನೆ ಇರ್ಬೇಕು. ಪ್ರೆಸ್ ಮಾಡ್ತಾ ಇರ್ತಕ್ಕಂಥದ್ದು ಜೊತೆಗೆ ನಿಮ್ಗೆ ಸಾಧ್ಯವಾದ್ರೆ ಕೆಟ್ಟ ಕೀಟಾಣುಗಳು ಸ್ಪ್ರೆಡ್ ಏನ್ ಮಾಡಿರ್ತಾವೆ ಅದು ಸಾಯೋದಕ್ಕೆ ಶಾಖವನ್ನು ಬಟ್ಟೆಯಲ್ಲಿ ಶಾಖವನ್ನು ಕೊಡ್ತಕ್ಕಂಥದ್ದು, ಅಥವಾ ಮೊದಲೇ ನಾನೇನು ಹೇಳಿದೆ ಅದನ್ನೇನಾದ್ರು ಬಳಸ್ಬೋದು. ಇಲ್ಲಿಂದ ಆಯಿಲ್ ತರಿಸ್ಕೊಂಡಿದ್ರೆ ನೀವು ಆಯಿಲ್ ಕೂಡ ಸಮಾಧಾನವಾಗಿ ಹಚ್ಚಿ ಮಸಾಜ್ ಮಾಡೋದ್ರಿಂದನೂ ಕೂಡ ಯಾವುದೇ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಬೇಕಾಗಿಲ್ಲ, ಸುಡೋದು ಮಾಡೋದು ಇತ್ಯಾದಿ ಆಗಿಲ್ಲ. ಹಾಗೇನೆ ಅದು ಮಸಾಜ್ ಮಾಡುವ ಕಾರಣದಿಂದನೂ ಕೂಡ ಅದು ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ಆಗೇನಾಗುತ್ತೆ ಅದು ರೆಡ್ಯೂಸ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ನೋವುಗಳು ಕೂಡ ನಿವಾರಣೆ ಆಗುತ್ತೆ. ಮತ್ತೆ ಆ ಜಾಗದಲ್ಲಿ ಬಂದು ಕೂತು ಸಮಸ್ಯೆ ಕೊಡ್ಲಿಕ್ಕೆ ಜಾಗ ಸಾಧ್ಯ ಆಗೋದಿಲ್ಲ. ದೇಹದ ಯಾವುದೇ ಅಂಗಾಂಗಗಳಲ್ಲಿ ಈ ರೀತಿ ಕಾರ್ಯ ಮಾಡ್ತಿದ್ದಂಥ ಪಕ್ಷದಲ್ಲಿ ಆ ಒಂದು ಆಯಿಲನ್ನು ಕೂಡ ನೀವು ಸರೋದ್ರಿಂದ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ನಾನು ಹೇಳಿದಂತ ನೀವು ಚಿಕಿತ್ಸೆಯನ್ನು ಕೂಡ ಸರಳವಾಗಿ ಮಾಡೋದ್ರಿಂದ ದೇಹದ ಯಾವುದೇ ಅಂಗಾಂಗಗಳು, ಈಗ ಮಂಡಿನಲ್ಲಿ ಆಗ್ತಾ ಇದೆ, ಆ ಮಂಡಿನಲ್ಲಿ ಮೂಳೆ ಇದೆ, ನೀವು ಹೇಳಿದ್ದು ಚರ್ಮಕ್ಕೆ ಚೂಟಿ ಅಂತ, ಆದ್ರೆ ಮಂಡಿನಲ್ಲಿ ಮೂಳೆ ಇದೆ, ಏನ್ ಮಾಡೋದು ಅದನ್ನ ಹೀಗೆ ಮಂಡಿ ಮೇಲೆ ಇದೆ, ಹೀಗೆ ಅದನ್ನು ಉಸಿರಾಡ್ಲಿಕ್ಕೆ ಬಿಡಬಾರ್ದು, ಉಸಿರನ್ನು ಬಿಗಿ ಹಿಡಿಬೇಕು ಸ್ವಲ್ಪ. ನಿಮ್ಗೆ ಆಗ್ಲಿಲ್ಲ ಆಯ್ತು, ಹೀಗೆ ಹೀಗೆ ಬಿಸಿ ಬಿಸಿ ಇಡಿ. ಈಗ ನೀವು ಕೈಯನ್ನು ಹೀಗೆ ಮಸಾಜ್ ಮಾಡಿ. ಈಗ ಮಸಾಜ್ ಮಾಡಿದಾಗ ಇದರಲ್ಲಿ ಅಗ್ನಿತತ್ವ ಉತ್ಪನ್ನವಾಗುತ್ತೆ. ಯಾವಾಗ ಈಗ ಅಗ್ನಿತತ್ವ ಈಗ ಉತ್ಪನ್ನವಾಯಿತು ಅದು ಮಾಡಿ. ಅಲ್ಲೋ ನಿಮ್ಮ ಮನೆಯಲ್ಲಿ ಹೇಗಿದ್ರು ಕೂಡ ಶಾಖ ಇದ್ದೇ ಇರುತ್ತೆ, ಅಂದ್ರೆ ಗ್ಯಾಸ್ ಇದ್ದೇ ಇರುತ್ತೆ, ಅಲ್ಲಿ ಶಾಖ ತಗೊಳ್ಳಿ. ಈಗ ಹಿಂಗೆ, ಯಾಕೆಂದ್ರೆ ನೀವು ಕ್ಲೀನ್ ಮಾಡ್ಕೋತಾ ಇದ್ರೆ, ನೀವು ಗುಣಪಡಿಸ್ಕೋತಾ ಇದ್ರೆ, ಯಾಕೆಂದ್ರೆ ಜೀವಾತ್ಮ ರೆಡಿ ಇರುತ್ತೆ, ಹಾಗೆಯೇ ಸಕಾರಾತ್ಮಕ ಶಕ್ತಿ ಲಭ್ಯ ಆಗ್ತಾ ಇರುತ್ತೆ, ದೈವಿಕ ಆಚರಣೆ ಮಾಡ್ತಾ ಇರ್ತೀರ, ದೈವದ ಬಲ ಇರುತ್ತೆ. ಯಾವುದು ಇಲ್ಲದಿದ್ದರೆ ಈ ಕಾರ್ಯ ಮಾಡಿದ್ರೆ ಏನಾಗೋದಿಲ್ಲ, ಅವ್ರ ಆಸ್ಪತ್ರೆಗೆ ಓಡ್ಬೇಕು ಅಥವಾ ಬೇರೆ ಚಿಕಿತ್ಸೆಗೇನೆ ಓಡ್ಬೇಕು. ಅದನ್ನ ನೀವು ಪರಿಶೀಲನೆಯನ್ನ ಮಾಡ್ಕೊಂಡು ನಿಮಗೆ ಸಂಬಂಧಪಟ್ಟಂತೆ ನೀವು ಅದು ಗುಣಮುಖರಾಗ್ತಾ ಇದ್ರೆ, ಕಾರ್ಯಗಳನ್ನ ಮಾಡ್ತಾ ಇದ್ರೆ, ನಿಮ್ಮ ಸಮಸ್ಯೆಗಳನ್ನ ರೆಡ್ಯೂಸ್ ನೀವು ಮಾಡ್ಕೋತಾ ಇದ್ರೆ ಆಗ ದೈವಿಕ ಸಹಕಾರ ಇರುತ್ತೆ. ಇಲ್ಲಾಂದ್ರೆ ಇಲ್ಲಿ ಕೂತಿದೆ ಅನ್ನೋದೇ ಗೊತ್ತಾಗೋದಿಲ್ಲ, ಮೆದುಳಲ್ಲಿ ವಿಷಯಗಳು ಬರೋದಿಲ್ಲ, ಏನಾಗಿ ನೋವಾಗಿದೆ ನೋವಾಗ್ತಾ ಇರೋದು ಕೂಡ ನಿಮ್ಗೆ ಗೊತ್ತಾಗೋದಿಲ್ಲ ಬೇರೆಯವರಿಗೆ ಸಂಬಂಧಪಟ್ಟಂತೆ. ಆದ್ರೆ ಯಾರು ನಿಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀರಾ, ದೈವದ ಬಲ ಅಥವಾ ಪ್ರಾರ್ಥನೆ ಪೂಜೆ ಇತ್ಯಾದಿಗಳನ್ನ ನೀವು ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ ಅಂತ ಸಂದರ್ಭದಲ್ಲಿ ಇದು ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡುತ್ತೆ. ಅನ್ಯತಃ ಎಲ್ಲಾ ದೇಹಗಳಿಗೆ ಹೋದ್ರು, ಓ ಅಲ್ಲಿ ಹೇಳ್ಕೊಟ್ಬಿಟ್ಟಿದ್ದಾರೆ ಹಿಂಗಂತ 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 ಹಿಂಗೆ ಟ್ರೀಟ್ಮೆಂಟ್ ಮಾಡೋಣ ಹಾಗೆ ಮಾಡೋಣ, ಆ ರೀತಿಯಾಗಿಲ್ಲ. ಭಗವಂತನಲ್ಲಿ ಸಮರ್ಪಿತರಾಗುವುದರ ಹೊರತಾಗಿ ಇದು ಅಷ್ಟೊಂದು ಕಾರ್ಯವನ್ನು ಮಾಡೋದಿಲ್ಲ. 100ರಲ್ಲಿ 20% ಮಾಡ್ಬೋದು, 80% ಕಾರ್ಯ ಮಾಡೋದಿಲ್ಲ. ದೈವಿಕ ಬಲ ಅನುಗ್ರಹ ಎಂತಕ್ಕಂಥದ್ದು ಅವಶ್ಯವಾಗಿ ಬೇಕು. ಆಗ್ಲೇ ಐಡೆಂಟಿಫಿಕೇಶನ್ ಮಾಡೋಕ್ಕಾಗೋದು, ಆಗ್ಲೇ ಆಗ್ಬೋದು ದೈವಿಕ ಬಲ ಇದೆ ಅಂತ ಹೇಳಿ. ಇಲ್ಲ ಅಂತಂದ್ರೆ ಅವೇನು ಬಗೋದಿಲ್ಲ, ಅವ್ನು ಕುಗ್ಸೋದಕ್ಕೆ ಆಗೋದಿಲ್ಲ. ಇದನ್ನ ಗಮನಿಸಿ ಈ ತರ ನೀವು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಕ್ಷಿಪ್ರಗತಿಯಲ್ಲಿ ಅಂತ ಸಮಸ್ಯೆ ಚಿಟಿಕೆ ಹೊಡೆಯೋದ್ರೊಳಗಡೆ ಖಂಡಿತ ಸಾಧ್ಯ ಇದೆ. ಯಾಕೆಂದ್ರೆ ಅದನ್ನ ಉಸಿರಾಡ್ಲಿಕ್ಕೆ ಬಿಡಲ್ಲ ಅಂತಂದ್ರೆ ಯಾವ ಕೆಟ್ಟ ವಾಯುತತ್ವ ಇರುತ್ತೆ, ಆ ಸೆಲ್ಗಳೆಲ್ಲ ಈ ಸಕಾರಾತ್ಮಕ ಸೆಲ್ಗಳಿರ್ತಾವಲ್ಲ ನಮ್ಮ ಶರೀರದಲ್ಲಿ, ರಕ್ತದಲ್ಲಿ ಇರ್ತಾವೆ, ನೀರಿನ ಅಂಶ, ಈ ಮಾಂಸ ಮಜ್ಜ ಇದ್ರಲ್ಲೆಲ್ಲ ಇರ್ತಾವಲ್ಲ, ಅವುಗಳನ್ನು ಹೀಗೆ ನೀವು ತಿಲ್ಟೋದು ಚೂಟಿಟ್ಕೊಳ್ಳೋದು ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಪ್ರಾಬಲ್ಯವಾಗಿರ್ತಕ್ಕಂಥ ಎಲ್ಲಾ ಕಡೆ ಗುಣಮಟ್ಟದಲ್ಲಿ ಮತ್ತು ಕ್ವಾಲಿಟಿನಲ್ಲಿ ಹೆಚ್ಚಿನ ಸೆಲ್ಗಳು ಯಾವಿರ್ತಾವ ಆಗ ಅವುಗಳು ಅದನ್ನ ಕೊಲ್ತಾವೆ. ಆ ನೆಗೆಟಿವಿಟಿ ವಾಯುತತ್ವವನ್ನು ಏನ್ ಬಿಟ್ಟಿರ್ತಾವೆ ಆಗ ಅದನ್ನ ಕೊಲ್ತಾವೆ. ಅದರಿಂದಾಗಿ ಈಗ ಸ್ವಯಂ ಚಿಕಿತ್ಸೆ ಕೂಡ ಆಗುತ್ತೆ, ದೈವಿಕ ಬಲ ಬೇಕು. ಸಕಾರಾತ್ಮಕ ಆಚರಣೆ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನ ಮಾಡಿ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ, ಯಾರು ಈ ತರ ಆಚರಣೆ ಮಾಡ್ತಾ ಇರ್ತಾರೆ ನಿಮ್ಗೂ ಕೂಡ ಚಿಕಿತ್ಸೆ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಹೇಳ್ಕೊಡಿ. ಧಾರ್ಮಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡಿಸಿ, ಶುದ್ಧಾಚರಣೆಯನ್ನ ಅವಶ್ಯವಾಗಿ ನಡೆಯಿರಿ. ನಿಮ್ಮ ದೇಹದ ಎಲ್ಲ ಒಂದು ರೀತಿಯಾಗಿ ಪೂರ್ವ ಜನ್ಮದ್ದು ಈ ಜನ್ಮದ್ದು ಏನೇನೇ ಇದ್ರೂ ಕೂಡ ಅದನ್ನ ಕಳ್ಕೊಳ್ಳಿ. ಶುದ್ಧ ಶಾಂತ ಉತ್ತಮ ರೀತಿಯಾದಂತಹ ಜೀವನವನ್ನ ಮಾಡ್ಲಿಕ್ಕೆ ನೀವು ಅನುಕೂಲವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂತ ಪಕ್ಷದಲ್ಲಿ, ಮಾಟಮಂತ್ರದ ಅಂತ ಸಮಸ್ಯೆ ಇದ್ದಂತ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದ್ರು ಕೂಡ ಅದನ್ನ ಓಡಿಸ್ಬೋದು, ಮತ್ತೆ ನಿಯಂತ್ರಣ ಮಾಡ್ಬೋದು, ತಡೆಗಟ್ಟಬಹುದು. ಸಂಕಲ್ಪ ನಿಮ್ಮಲ್ಲಿ ನೀವೇ ಮಾಡ್ಕೋಬೇಕು. ನಿಮ್ಮ ಸಮಸ್ಯೆಗಳೇನೋದು ನಿಮ್ಗೆ ಗೊತ್ತಿರುತ್ತೆ, ಹೇಗೆ ಹೇಗೆ ಕಾರ್ಯಾವಳಿ ಆಗ್ತಾ ಇರೋದು ನಿಮ್ಗೆ ಗೊತ್ತಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪಗಳನ್ನ ನೀವೇ ಮಾಡಿ ಹಾಕೊಳ್ತಕ್ಕಂಥದ್ದು ಶ್ರೇಯಸ್ಕರ. ಅದರಿಂದ ಅನುಕೂಲ ಆಗ್ತಾ ಬರುತ್ತೆ. ತಂತ್ರಮಂತ್ರ ಬಾಧೆಗಳನ್ನ ತಡೆಗಟ್ಟಬಹುದು, ನಿಲ್ಲಿಸಬಹುದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೋಸ್ಕರ ನೀವು ಬೆಳಗ್ಗೆ ಸಾಯಂಕಾಲ ಮನೆಯಲ್ಲೂ ಹಾಕ್ಬೋದು, ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲೂ ಕೂಡ ಹಾಕ್ಬೋದು. ಇದರಿಂದ ಹಾಕಿ ನೋಡಿ ಒಂದ್ಸಾರಿ ಒಂದು ಪ್ಯಾಕ್ ತರಿಸಿ, ಆಗ ನಿಮ್ಗೆ ಏನ್ ಪರಿಣಾಮ ಗೊತ್ತಾಗುತ್ತೆ ಅದರ ಆಧಾರದ ಮೇಲೆ ನೀವು ಮುಂದುವರಿಬೋದು. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಸ್ನಾನ ಮಾಡಿದ ನಂತರ ದೇಹಕ್ಕೆ ಇರ್ತಕ್ಕಂಥ ಆಯಿಲ್ ಇದೆ, ಸ್ನಾನಕ್ಕೂ ಮುಂಚಿತವಾಗಿ ಅಥವಾ ನಂತರದಲ್ಲಿ ತಲೆಗೆ ಹಚ್ಚತಕ್ಕಂಥ ಆಯಿಲ್ ಇದೆ. ಕೂದಲು ಉದುರಿ ಹೋಗಿದ್ರು ಕೂಡ ಸಿಗುರು ಬಂದಿರುತ್ತೆ ಅಂತಿರಲ್ಲ, ಆ ರೀತಿಯಾಗಿದ್ರೆ ಕಜ್ಜಿ ತುರ್ಕೆ ಇತ್ಯಾದಿ ತಲೆನಲ್ಲಿ ಏನೇ ಸಮಸ್ಯೆಗಳಾಗಿದ್ರು ಕೂಡ ಇದನ್ನ ಹಚ್ಚುತ್ತಾ ಬನ್ನಿ, ಒಂದ್ 6 ತಿಂಗಳು ನೋಡಿ, ಆಗ ನಿಮ್ಗೆ ಹೇಗೆ ಅಂತ ಅದು ಗೊತ್ತಾಗುತ್ತೆ. ತಲೆ ಕೂದಲು ಉದ್ರೋಗಿರೋದು ಕೂಡ ಹುಟ್ಟುತ್ತೆ. ಯಾವಾಗ ಹುಟ್ಟುತ್ತೆ ಅದು ತಲೆ ಕೂದಲು? ಯಾವಾಗ ಒಳಗಡೆ ನೆಗೆಟಿವಿಟಿ ಎಲ್ಲ ರೆಡ್ಯೂಸ್ ಆಗೋಗುತ್ತೆ, ಹೊರಗಡೆ ಹೋಗುತ್ತೆ, ಬುರುಡೆ ಮಿದುಳು ಕ್ಲೀನ್ ಆಗುತ್ತೆ, ಕೆಟ್ಟ ನೆಗೆಟಿವಿಟಿ ಕೀಟಾಣುಗಳಿಂದ ಫ್ರೀ ಆಗುತ್ತೆ. ಆಗ ಕೂದಲು ಮತ್ತೆ ಮತ್ತೆ ಹುಟ್ಟುತ್ತೆ. ಅಲ್ಲಿವರೆಗೂ ಏನು ಹುಟ್ಟೋದಿಲ್ಲ, ಚಿಕಿತ್ಸೆ ಮಾಡ್ಕೋತಾ ಇರುತ್ತೆ. ಆಯಿಲನ್ನು ಹೀಗೆ ಬಳಸಿ ನೋಡಿ, ಅನುಕೂಲ ಆಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಲಿಗೆ ನಮಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ದೊಡ್ಡ ದೊಡ್ಡದು ಎಲ್ಲ ಕಾರ್ಯ ಮಾಡಿಸ್ಬೇಕಂದ್ರೆ ನೀವು ಕ್ಲಿನಿಕ್ಗೆ ಹೋಗ್ಬೇಕು. ಇದು ನಿಮ್ಗೆ ಕೀಟಾಣು ಬರಬಾರ್ದು, ಮತ್ತೆ ಏನು ತೊಂದರೆ ಆಗಬಾರ್ದು, ಬಂದಿಲ್ಲ ಅದನ್ನ ನಾವು ಇದ್ ಮಾಡ್ಕೋಬೇಕು, ಬರ್ದಂತೆ ತಡೆಗಟ್ಟಬೇಕು. ಈ ತರ ಇದ್ದಂಥ ಪಕ್ಷದಲ್ಲಿ ಮಕ್ಕಳು ದೊಡ್ಡವರು ಯಾರು ಬೇಕಾದ್ರೂ ಬಳಸ್ಬೋದು. ತುಂಬಾ ಸಾತ್ವಿಕ ಇದೆ, ಯಾವುದೇ ರೀತಿಯಾದಂಥ ಹಾರ್ಮ್ ಒಂದು ಪಿನ್ ಪಾಯಿಂಟ್ ಕೂಡ ಇದರಲ್ಲಿ ಇಲ್ಲ. ಇದನ್ನ ನೀವು ಬಳಸ್ಬೋದು. ಜೊತೆಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಆಯ್ತು. ಹಾಗೆ 12 ವರ್ಷದ ಮಕ್ಕಳಿಗೆ ಸಂಬಂಧಪಟ್ಟಂತೆ ಬಾಲಕರ ಸಮಸ್ಯೆ ಇದ್ರೆ ಅದು ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಇದನ್ನ ಹಾಕೋದ್ರಿಂದ ತಾಯ್ತ ಕಟ್ಟೋದು ಬೇಕಾಗಿಲ್ಲ, ಬಾಲಕರ ಮಾತ್ರೆ ಹಾಕೋದು ಬೇಕಾಗಿಲ್ಲ, ದೋಷಗಳಿದ್ರು ಕೂಡ ನಿವೃತ್ತಿ ಆಗುತ್ತೆ, ಮಕ್ಕಳು ಆರೋಗ್ಯಪೂರ್ಣವಾಗಿ ಬೆಳೀತಾರೆ. ಫೋನ್ ನಂಬರ್ ಏನ್ ಹೇಳಿದೆ ಅದಕ್ಕೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ ಅಂದ್ರೆ ನಿಮ್ಮ ಸಮಸ್ಯೆಗಳಿಗೆ ಅನುಸಾರವಾಗಿ ಇದರಲ್ಲಿ ಯಾವ್ದಾದ್ರು ನೀವು ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ಯೋಗ, ಧ್ಯಾನ, ಯಂತ್ರ, ಮಂತ್ರ, ತಂತ್ರದ ಆಚರಣೆಯನ್ನ ಮಾಡಿಸಿ ಅದರಿಂದ ಸಮಸ್ಯೆಗಳು ಒಳಗಾಗಿದ್ರೆ ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನೀವು ಕಾರ್ಯವನ್ನು ಮಾಡಿ ನಿಮ್ಗೆ ಏನಾದ್ರು ಬಾಧೆ ಸಮಸ್ಯೆಗಳಿದ್ರೆ ಅಂತ ಸಮಸ್ಯೆಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ವಿಚಾರಗಳಾಗಿರಲಿ, ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾವುದೇ ವಿಚಾರಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಯಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.